ನಮಸ್ಕಾರ ಎಲ್ಲರಿಗೂ. ಕನ್ನಡದಿಂದ ಇಂಗ್ಲಿಷ್ ಕಲಿಯಿರಿ ಈ ವಿಡಿಯೋ ಸೀರೀಸ್ನ ಐದನೆಯ ಪಾಠಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಪದಗಳನ್ನು ಅಂದರೆ ನಾಮಪದಗಳನ್ನು ಏಕವಚನದಿಂದ ಹೇಗೆ ಬಹುವಚನಕ್ಕೆ ಬದಲಾಯಿಸಬೇಕು ಅನ್ನುವುದನ್ನು ಕಲಿಯೋಣ, ಸರಿನಾ? ಈಗ ಇಲ್ಲಿ ಕನ್ನಡದಲ್ಲಿರುವಂತಹ ನಾಯಿ ಏಕವಚನ ಹಾಗೂ ಕನ್ನಡದಲ್ಲಿರುವಂತಹ ನಾಯಿಗಳು ಬಹುವಚನ ಇದೆ, ಸರಿ ಅಲ್ವಾ? ನಾಯಿ ಏಕವಚನ, ನಾಯಿಗಳು ಬಹುವಚನ. ಈ ನಾಯಿ ಪದಕ್ಕೆ ಗಳು ಸೇರಿಸಿದರೆ ಏಕವಚನದಿಂದ ಬಹುವಚನ ಆಗ್ತದೆ, ಸರಿ ಅಲ್ವಾ? ಆದರೆ ನಾವು ಎಲ್ಲ ಪದಗಳಿಗೂ ಅಂದರೆ ಎಲ್ಲ ಏಕವಚನದ ಪದಗಳಿಗೂ ಗಳು ಸೇರಿಸಿ ಬಹುವಚನ ಮಾಡಲಿಕ್ಕೆ ಆಗುವುದಿಲ್ಲ. ಉದಾಹರಣೆಗೆ ಅಕ್ಕ ಅಂತ ಇದೆ, ಇದಕ್ಕೆ ನಾವು ಗಳು ಸೇರಿಸಿ ಅಕ್ಕಗಳು ಅಂತ ಮಾಡಲಿಕ್ಕೆ ಆಗುವುದಿಲ್ಲ, ಸರಿ ಅಲ್ವಾ? ಅಕ್ಕ ಪದಕ್ಕೆ ಏನು ಸೇರಿಸಬೇಕು ಬಹುವಚನ ಮಾಡಲಿಕ್ಕೆ? ಅಂದಿರು ಸೇರಿಸಬೇಕು. ಅಕ್ಕ ಅಕ್ಕಂದಿರು, ಸರಿ ಅಲ್ವಾ? ಹಾಗೆಯೇ ರಾಣಿ ಪದಕ್ಕೆ ಗಳು ಸೇರಿಸಿ ರಾಣಿಗಳು ಅಂತ ಮಾಡಲಿಕ್ಕೆ ಆಗುವುದಿಲ್ಲ. ರಾಣಿ ಪದಕ್ಕೆ ಯರು ಸೇರಿಸಬೇಕು, ಆವಾಗ ರಾಣಿಯರು ಆಗ್ತದೆ, ಬಹುವಚನ ಆಗ್ತದೆ, ಸರಿನಾ? ಹೀಗೆಯೇ ಇಂಗ್ಲಿಷ್ನಲ್ಲಿಯೂ ಕೂಡ ಕೆಲವೊಂದು ನಿಯಮಗಳು ಇದ್ದಾವೆ. ಯಾವ ಪದಗಳಿಗೆ ಏನನ್ನು ಸೇರಿಸಿದರೆ ಬಹುವಚನ ಆಗ್ತದೆ ಅಂತ ಅದನ್ನು ನಾವು ಈ ವಿಡಿಯೋದಲ್ಲಿ ಕಲಿಯೋಣ, ಸರಿನಾ? ಈಗ ಅದನ್ನು ಕಲಿಯುವ ಮೊದಲು, ಅಂದರೆ ನಿಯಮಗಳನ್ನು ಕಲಿಯುವ ಮೊದಲು ಸ್ವರಗಳು ಹಾಗೂ ವ್ಯಂಜನಗಳು ಇವುಗಳ ಬಗ್ಗೆ ಕಲಿಯೋಣ.
ಕನ್ನಡದಲ್ಲಿ ಸ್ವರಗಳು ಹಾಗೂ ವ್ಯಂಜನಗಳು ಇದ್ದಾವೆ. ಸ್ವರಗಳಿಗೆ ಇಂಗ್ಲಿಷ್ನಲ್ಲಿ ವವೆಲ್ಸ್ ಅಂತ ಹೇಳ್ತೇವೆ. ಕನ್ನಡದ ಸ್ವರಗಳು ಅ, ಆ, ಇ, ಈ, ಋ, A, A, I, O, O, ಔ ಅಲ್ವಾ? ಇನ್ನು ವ್ಯಂಜನಗಳು ಕ, ಖ, ಗ, ಘ, ങ, ಚ, ಛ, ಜ, ಝ, ಞ ಇತ್ಯಾದಿ. ವ್ಯಂಜನಗಳಿಗೆ ಇಂಗ್ಲಿಷ್ನಲ್ಲಿ ಕಾನ್ಸನೆಂಟ್ಸ್ ಅಂತ ಹೇಳ್ತೇವೆ. ಸರಿನಾ? ಕನ್ನಡದ ಸ್ವರಗಳು ಇವು, ಕನ್ನಡದ ವ್ಯಂಜನಗಳು ಇವು. ಹಾಗೆಯೇ ಇಂಗ್ಲಿಷ್ನಲ್ಲಿಯೂ ಕೂಡ ಸ್ವರಗಳು ಹಾಗೂ ವ್ಯಂಜನಗಳು ಇದ್ದಾವೆ. ಇಂಗ್ಲಿಷ್ನ ಸ್ವರಗಳು A, E, I, O, U. ಇಂಗ್ಲಿಷ್ನಲ್ಲಿ ಒಟ್ಟು ಇಪ್ಪತ್ತಾರು ಅಕ್ಷರಗಳು ಇದ್ದಾವೆ. ಸರಿ ಅಲ್ವಾ? ಇಪ್ಪತ್ತಾರು ಅಕ್ಷರಗಳಲ್ಲಿ ಈ ಐದು ಅಕ್ಷರಗಳು ಸ್ವರಗಳು. ಇನ್ನು ಈ ಐದು ಅಕ್ಷರಗಳನ್ನು ಬಿಟ್ಟು ಉಳಿದ ಅಕ್ಷರಗಳೆಲ್ಲ ವ್ಯಂಜನಗಳು. ಅರ್ಥ ಆಯ್ತಾ? ಸರಿ, ಇಷ್ಟು ನಿಮಗೆ ಗೊತ್ತಿದ್ರೆ ಇನ್ನು ನಾವು ನಿಯಮಗಳ ಬಗ್ಗೆ ಕಲಿಯುತ್ತಾ ಹೋಗೋಣ. ಆಯ್ತಾ? ನಿಯಮಗಳ ಬಗ್ಗೆ ಕಲಿಯುವ ಮೊದಲು ನಿಮಗೆ ಏನು ಗೊತ್ತಿರಬೇಕು ಅಂದರೆ, ಕೌಂಟೇಬಲ್ ನೌನ್ಸ್ ಇದ್ದಾವಲ್ಲ, ಕೌಂಟೇಬಲ್ ನೌನ್ಸ್ಗಳನ್ನು ಮಾತ್ರ ನಾವು ಬಹುವಚನದ ರೂಪಕ್ಕೆ ತರಬಹುದು. ಆಯ್ತಾ? ಬಾಯ್ ಅಂದರೆ ಹುಡುಗ, ಬಾಯ್ಸ್ ಅಂದರೆ ಹುಡುಗರು, ಮಗು ಮಕ್ಕಳು, ಸೇತುವೆ ಸೇತುವೆಗಳು, ಪಟ್ಟಣ ಪಟ್ಟಣಗಳು, ಹೀಗೆ ಇವುಗಳನ್ನೆಲ್ಲವನ್ನೂ ನಾವು ಒಂದು ಎರಡು ಮೂರು ಅಂತ ಲೆಕ್ಕ ಹಾಕಬಹುದು ಅಲ್ವಾ? ಹಾಗಾಗಿ ಇವುಗಳನ್ನು ನಾವು ಬಹುವಚನಕ್ಕೆ ಬದಲಾಯಿಸಬಹುದು. ಅನ್ಕೌಂಟೇಬಲ್ ನೌನ್ಸ್ ಇದ್ದಾವಲ್ವಾ, ಅಂದರೆ ಯಾವುದನ್ನು ನಾವು ಲೆಕ್ಕ ಹಾಕಲಿಕ್ಕೆ ಆಗುವುದಿಲ್ವೋ ಅವು, ಅವುಗಳನ್ನು ಬಹುವಚನದ ರೂಪಕ್ಕೆ ತರಲಿಕ್ಕೆ ಆಗುವುದಿಲ್ಲ. ಸರಿನಾ? ಇಷ್ಟು ನಿಮಗೆ ಗೊತ್ತಿದ್ರೆ ಇನ್ನು ನಾವು ನಿಯಮಗಳನ್ನು ಕಲಿಯಬಹುದು. ಮೊದಲು, ಸಾಮಾನ್ಯವಾಗಿ ಏಕವಚನದ ಶಬ್ದಗಳಿಗೆ ಅಂದರೆ ಪದಗಳಿಗೆ ಎಸ್ ಅಕ್ಷರವನ್ನು ಸೇರಿಸುವುದರಿಂದ ಬಹುವಚನವಾಗುತ್ತದೆ. ಉದಾಹರಣೆಗೆ ಇವು: ಕ್ಯಾಟ್ ಅಂದರೆ ಬೆಕ್ಕು, ಈ ಪದ ಏಕವಚನ. ಇಲ್ಲಿ ಕಾಣುವ ಎಲ್ಲ ಪದಗಳು ಏಕವಚನದ ಪದಗಳು. ಕ್ಯಾಟ್ ಅನ್ನುವಂಥದ್ದು ಏಕವಚನ. ಇದಕ್ಕೆ ಎಸ್ ಅಕ್ಷರ ಸೇರಿಸಿದರೆ ಕ್ಯಾಟ್ಸ್ ಆಗ್ತದೆ. Cat, cats. Cat ಅಂದರೆ ಬೆಕ್ಕು, ಕ್ಯಾಟ್ಸ್ ಅಂದರೆ ಬೆಕ್ಕುಗಳು. ಆಯ್ತಾ? ಪೆನ್ ಅಂದರೆ ಲೇಖನಿ. ಇದಕ್ಕೆ ಎಸ್ ಸೇರಿಸಿದರೆ ಲೇಖನಿಗಳು ಆಗ್ತದೆ. ಹೆನ್ ಅಂದರೆ ಕೋಳಿ, ಎಸ್ ಸೇರಿಸಿದರೆ ಹೆನ್ಸ್, ಕೋಳಿಗಳು. ರಿವರ್ ಅಂದರೆ ನದಿ, ಎಸ್ ಸೇರಿಸಿದರೆ ರಿವರ್ಸ್, ನದಿಗಳು. ಬೋಟ್ ಅಂದರೆ ದೋಣಿ, ಎಸ್ ಸೇರಿಸಿದರೆ ಬೋಟ್ಸ್, ದೋಣಿಗಳು. ಜರ್ನಿ ಅಂದರೆ ಪ್ರಯಾಣ, ಎಸ್ ಸೇರಿಸಿದರೆ ಜರ್ನೀಸ್, ಪ್ರಯಾಣಗಳು. ಬುಕ್ ಅಂದರೆ ಪುಸ್ತಕ, ಎಸ್ ಸೇರಿಸಿದರೆ ಬುಕ್ಸ್, ಪುಸ್ತಕಗಳು. ಸರಿನಾ? ಹೀಗೆ ಏಕವಚನದ ಶಬ್ದಗಳಿಗೆ ಎಸ್ ಅಕ್ಷರವನ್ನು ಸೇರಿಸುವುದರಿಂದ ಬಹುವಚನ ಮಾಡಬಹುದು. ಏಕವಚನಕ್ಕೆ ಇಂಗ್ಲಿಷ್ನಲ್ಲಿ ಸಿಂಗ್ಯುಲರ್ ಅಂತೇಳಿ ಹೇಳ್ತೇವೆ, ಬಹುವಚನಕ್ಕೆ ಪ್ಲೂರಲ್ ಅಂತೇಳಿ ಹೇಳ್ತೇವೆ. ಆಯ್ತಾ? Singular, plural. Next, ಏಕವಚನದ ಶಬ್ದವು ಅಂದರೆ ಪದವು S, S H, C H, X ಅಥವಾ ಝೆಡ್ ಅಕ್ಷರದಿಂದ ಕೊನೆಗೊಂಡರೆ ಅದಕ್ಕೆ ಇ ಎಸ್ ಸೇರಿಸುವುದರಿಂದ ಅದು ಬಹುವಚನವಾಗುತ್ತದೆ. ಉದಾಹರಣೆಗೆ ಈ ಪದಗಳು. ಬಸ್ ಎಸ್ ಅಕ್ಷರದಿಂದ ಕೊನೆಗೊಳ್ತಾ ಇದೆ, ಸರಿ ಅಲ್ವಾ? ಇದಕ್ಕೆ ಇ ಎಸ್ ಸೇರಿಸಬೇಕು. ಸೇರಿಸಿದಾಗ ಬಸಸ್ ಆಗ್ತದೆ, ಅಂದರೆ ಬಸ್ಸುಗಳು ಅಂತ. ಏಕವಚನ ಬಸ್, ಬಹುವಚನ ಬಸ್ಸುಗಳು, buses. Next wish, S H ಅಕ್ಷರದಿಂದ ಕೊನೆಗೊಂಡಿದೆ. ಎಸ್ ಎಚ್, ವಿಶ್ ಅಂದರೆ ಹಾರೈಕೆ. ಇದನ್ನು ಬಹುವಚನ ಮಾಡಬೇಕು ಅಂತಿದ್ರೆ ಇ ಎಸ್ ಅನ್ನು ಸೇರಿಸಬೇಕು. ಸೇರಿಸಿದಾಗ ವಿಶಸ್ ಆಗ್ತದೆ. ವಿಶಸ್ ಅಂದರೆ ಹಾರೈಕೆಗಳು. Next church, C H, C H ಅಕ್ಷರದಿಂದ ಕೊನೆಗೊಂಡಿದೆ. ಇದನ್ನು ಬಹುವಚನ ಮಾಡಬೇಕು ಅಂತಾದರೆ ಇ ಎಸ್ ಅನ್ನು ಸೇರಿಸಬೇಕು. ಸೇರಿಸಿದಾಗ ಚರ್ಚಸ್ ಆಗ್ತದೆ.
ಬಾಕ್ಸ್ ಎಕ್ಸ್ ಅಕ್ಷರದಿಂದ ಕೊನೆಗೊಂಡಿದೆ. ಇದನ್ನು ಬಹುವಚನ ಮಾಡಬೇಕು ಅಂತಾದರೆ ಇ ಎಸ್ ಸೇರಿಸಬೇಕು. ಸೇರಿಸಿದಾಗ ಬಾಕ್ಸಸ್ ಆಗ್ತದೆ. ಬಜ್ ಝೆಡ್ ಅಕ್ಷರದಿಂದ ಕೊನೆಗೊಂಡಿದೆ. ಇದನ್ನು ಬಹುವಚನ ಮಾಡಬೇಕು ಅಂತಾದರೆ ಇ ಎಸ್ ಅಕ್ಷರವನ್ನು ಸೇರಿಸಬೇಕು, ಅಕ್ಷರಗಳನ್ನು ಸೇರಿಸಬೇಕು. ಸೇರಿಸಿದಾಗ ಬಜಸ್ ಆಗ್ತದೆ. ಸರಿನಾ? ನೆಕ್ಸ್ಟ್, ಏಕವಚನದ ಶಬ್ದವು ಎಫ್, ಎಫ್ ಇ ಅಥವಾ ಇ ಎಫ್ನಿಂದ ಕೊನೆಗೊಂಡರೆ ಅದಕ್ಕೆ ವಿ ಇ ಎಸ್ ಸೇರಿಸುವುದರಿಂದ ಅದು ಬಹುವಚನವಾಗುತ್ತದೆ. ಉದಾಹರಣೆಗೆ ಇವು. ಆಯಿತಾ? ಈಗ ವೈಫ್ ಅಂತ ಉಂಟು, ಎಫ್ ಇ ಅಕ್ಷರದಿಂದ ಕೊನೆಗೊಂಡಿದೆ. ಇದಕ್ಕೆ ವಿ ಇ ಎಸ್ ಸೇರಿಸಬೇಕು. ಆದರೆ ಸೇರಿಸುವ ಮೊದಲು ಎಫ್ ಇ ಅಕ್ಷರವನ್ನು ತೆಗೆಯಬೇಕು. ಎಫ್ ಇ ಅಕ್ಷರವನ್ನು ತೆಗೆದುಬಿಟ್ಟು ಆಮೇಲೆ ವಿ ಇ ಎಸ್ ಅನ್ನು ಸೇರಿಸಬೇಕು. ಸೇರಿಸಿದಾಗ ವೈವ್ಸ್ ಆಗ್ತದೆ. W I V E S, wives. ಆಯಿತಾ? ನೆಕ್ಸ್ಟ್ ಲೈಫ್ ಎಫ್ ಇ ಅಕ್ಷರದಿಂದ ಕೊನೆಗೊಂಡಿದೆ. ಇದನ್ನು ಬಹುವಚನ ಮಾಡಬೇಕು ಅಂತಾದರೆ ಎಫ್ ಇ ಅನ್ನು ತೆಗೆದುಬಿಟ್ಟು ವಿ ಇ ಎಸ್ ಅನ್ನು ಸೇರಿಸಬೇಕು. ಸೇರಿಸಿದಾಗ ಲೈವ್ಸ್ ಆಗ್ತದೆ, L I V E S. Next leaf ಅಂದರೆ ಎಲೆ, ಎಫ್ ಅಕ್ಷರದಿಂದ ಕೊನೆಗೊಂಡಿದೆ. ಇಲ್ಲಿ ಎಫ್ ಅಕ್ಷರವನ್ನು ತೆಗೆದು ವಿ ಇ ಎಸ್ ಸೇರಿಸಬೇಕು. ಸೇರಿಸಿದಾಗ ಲೀವ್ಸ್ ಆಗ್ತದೆ, L E A V E S. Next calf F ಅಕ್ಷರದಿಂದ ಕೊನೆಗೊಂಡಿದೆ. ಇದನ್ನು ತೆಗೆದು ವಿ ಇ ಎಸ್ ಸೇರಿಸಬೇಕು. ಸೇರಿಸಿದಾಗ ಕಾವ್ಸ್ ಆಗ್ತದೆ, C A L V E S. ಆಯಿತಾ? ನೆಕ್ಸ್ಟ್ ಥೀಫ್ ಇ ಎಫ್ ಅಕ್ಷರದಿಂದ ಕೊನೆಗೊಂಡಿದೆ. ಇದನ್ನು ಇ ಎಫ್ ಅಂತ ತಿಳ್ಕೊಳ್ಳುವ ಬದಲು ಎಫ್ ಅಕ್ಷರದಿಂದ ಕೊನೆಗೊಂಡಿದೆ ಅಂತ ತಿಳ್ಕೊಳ್ಬಹುದು. ಯಾಕಂದರೆ ಇಲ್ಲಿ ನಾವು ಬರೀ ಎಫ್ ಅಕ್ಷರವನ್ನು ತೆಗೆದು ವಿ ಇ ಎಸ್ ಅನ್ನು ಸೇರಿಸ್ತೇವೆ. ಆಯಿತಾ? ಥೀಫ್ ಇದ್ದದ್ದು ಥೀವ್ಸ್ ಆಗ್ತದೆ, T H I E V E S. ಸರಿನಾ? ನೆಕ್ಸ್ಟ್ ಏಕವಚನದ ಶಬ್ದದ ಕೊನೆಯ ಅಕ್ಷರವು ವೈ ಆಗಿದ್ದರೆ ಮತ್ತು ಅದರ ಹಿಂದಿನ ಅಕ್ಷರವು ಒಂದು ವ್ಯಂಜನವಾಗಿದ್ದರೆ ವೈ ಅಕ್ಷರದ ಬದಲಿಗೆ I E S ಹಾಕುವುದರಿಂದ ಅದು ಬಹುವಚನವಾಗುತ್ತದೆ. ಉದಾಹರಣೆಗೆ ಇವು. ಲೇಡಿ ವೈ ಅಕ್ಷರದಿಂದ ಕೊನೆಗೊಂಡಿದೆ ಹಾಗೂ ಇ ಅಕ್ಷರದ ಹಿಂದಿನ ಅಕ್ಷರ ಡಿ. ಡಿ ಅನ್ನುವಂಥದ್ದು ಒಂದು ವ್ಯಂಜನ. ನಾನು ನಿಮಗೆ ಪಾಠದ ಶುರುವಿನಲ್ಲಿ ಸ್ವರಗಳು ಯಾವುವು, ವ್ಯಂಜನಗಳು ಯಾವುವು ಅಂತ ಹೇಳಿದೆ ಅಲ್ವಾ? ಡಿ ಅನ್ನುವಂಥದ್ದು ವ್ಯಂಜನ. ವೈ ಅಕ್ಷರದಿಂದ ಕೊನೆಗೊಂಡು ಅದರ ಹಿಂದಿನ ಅಕ್ಷರ ವ್ಯಂಜನ ಆಗಿದ್ದರೆ ವೈ ಅಕ್ಷರದ ಬದಲಿಗೆ I E S ಅನ್ನು ಹಾಕಬೇಕು. ಹಾಕಿದಾಗ ಲೇಡಿ ಇದ್ದದ್ದು ಲೇಡೀಸ್ ಆಗ್ತದೆ. L A D I E S ಆಯ್ತಾ? ನೆಕ್ಸ್ಟ್ ಬೇಬಿ ವೈ ಅಕ್ಷರದಿಂದ ಕೊನೆಗೊಂಡಿದೆ ಹಾಗೂ ಇದರ ಹಿಂದಿನ ಅಕ್ಷರ ಬಿ. ಬಿ ಅನ್ನುವಂಥದ್ದು ಒಂದು ವ್ಯಂಜನ ಅಲ್ವಾ? ಹೀಗಿದ್ದಾಗ ವೈ ಅಕ್ಷರದ ಬದಲಿಗೆ I E S ಅನ್ನು ಹಾಕಬೇಕು. ಹಾಕಿದಾಗ ಬೇಬೀಸ್ ಆಗ್ತದೆ. ಬೇಬೀಸ್. ಎನಿಮಿ ವೈ ಅಕ್ಷರದಿಂದ ಕೊನೆಗೊಂಡಿದೆ, ಹಿಂದಿನ ಅಕ್ಷರ ಎಂ. ಎಂ ಅನ್ನುವಂಥದ್ದು ವ್ಯಂಜನ, ಹಾಗಾಗಿ ವೈ ಬದಲು I E S ಹಾಕಬೇಕು. ಹಾಕಿದಾಗ ಎನಿಮೀಸ್ ಆಗ್ತದೆ. ನೆಕ್ಸ್ಟ್ ಸ್ಟೋರಿ ವೈ ಅಕ್ಷರದಿಂದ ಕೊನೆಗೊಂಡಿದೆ, ಹಿಂದಿನ ಅಕ್ಷರ ಆರ್, ಇದು ವ್ಯಂಜನ, ಹಾಗಾಗಿ ವೈ ಅಕ್ಷರದ ಬದಲಿಗೆ I E S ಹಾಕಬೇಕು. ಹಾಕಿದಾಗ ಸ್ಟೋರೀಸ್ ಆಗ್ತದೆ. ಸರಿನಾ? ನೆಕ್ಸ್ಟ್ ಏಕವಚನದ ಶಬ್ದದ ಕೊನೆಯ ಅಕ್ಷರವು ವೈ ಆಗಿದ್ದರೆ ಮತ್ತು ಅದರ ಹಿಂದಿನ ಅಕ್ಷರವು ಒಂದು ಸ್ವರವಾಗಿದ್ದರೆ ವೈ ಅಕ್ಷರದ ಜೊತೆಗೆ ಎಸ್ ಹಾಕುವುದರಿಂದ ಅದು ಬಹುವಚನವಾಗುತ್ತದೆ. ಉದಾಹರಣೆಗೆ ಇವು. ಇಲ್ಲಿ ಮಂಕಿ ವೈ ಅಕ್ಷರದಿಂದ ಕೊನೆಗೊಂಡಿದೆ, ಇದರ ಹಿಂದಿನ ಅಕ್ಷರ ಇ. ಇ ಅಕ್ಷರ ಸ್ವರ, ವ್ಯಂಜನ ಅಲ್ಲ. ಹೀಗಿದ್ದಾಗ ಇದೇ ಪದಕ್ಕೆ ಎಸ್ ಅಕ್ಷರವನ್ನು ಸೇರಿಸಬೇಕು. ಸೇರಿಸಿದರೆ ಮಂಕೀಸ್ ಆಗ್ತದೆ.
ಆಯ್ತಾ? ಬಾಯ್ ವೈ ಅಕ್ಷರದಿಂದ ಕೊನೆಗೊಂಡಿದೆ, ಹಿಂದಿನ ಅಕ್ಷರ ಓ. ಓ ಅನ್ನುವಂಥದ್ದು ಸ್ವರ, ಹಾಗಾಗಿ ಇದೇ ಪದಕ್ಕೆ ಎಸ್ ಅಕ್ಷರ ಸೇರಿಸಿದ್ರಾಯ್ತು. ಸೇರಿಸಿದರೆ ಬಾಯ್ ಇದ್ದದ್ದು ಬಾಯ್ಸ್ ಆಗ್ತದೆ. ನೆಕ್ಸ್ಟ್ ಡೇ ವೈ ಅಕ್ಷರದಿಂದ ಕೊನೆಗೊಂಡಿದೆ, ಹಿಂದಿನ ಅಕ್ಷರ ಎ, ಇದು ಸ್ವರ, ಹಾಗಾಗಿ ಇದಕ್ಕೆ ಎಸ್ ಅಕ್ಷರ ಸೇರಿಸಿದ್ರಾಯ್ತು. ಡೇ ಇದ್ದದ್ದು ಡೇಸ್ ಆಗ್ತದೆ. ಸರಿನಾ? ನೆಕ್ಸ್ಟ್, ಮೇಲೆ ಹೇಳಿದ ನಿಯಮಗಳಿಗೆ ಹೊರತಾಗಿರುವ ಕೆಲವು ಶಬ್ದಗಳು. ಅಂದರೆ ನಾವು ಇಲ್ಲಿಯ ತನಕ ಏನು ನಿಯಮಗಳನ್ನು ಕಲ್ತ್ವಿ ಅವುಗಳನ್ನು ಪಾಲಿಸದೇ ಇರುವಂತಹ ಪದಗಳು ಯಾವುವು? ಇವು. ಮ್ಯಾನ್ ಏಕವಚನ, ಮೆನ್ ಬಹುವಚನ, ಟೂತ್ ಏಕವಚನ, ಟೀತ್ ಬಹುವಚನ, ಮೌಸ್ ಏಕವಚನ, ಮೈಸ್ ಬಹುವಚನ, ಚೈಲ್ಡ್ ಏಕವಚನ, ಚಿಲ್ಡ್ರನ್ ಬಹುವಚನ, ಆಕ್ಸ್ ಏಕವಚನ, ಆಕ್ಸನ್ ಬಹುವಚನ, ಫುಟ್ ಏಕವಚನ, ಫೀಟ್ ಬಹುವಚನ. ಸರಿನಾ? ಈಗ ಇವಿಷ್ಟೇ ಪದಗಳಲ್ಲ, ಇವುಗಳನ್ನು ಬಿಟ್ಟು ಕೂಡ ಇನ್ನೂ ಹಲವಾರು ಇದೇ ರೀತಿಯ ಪದಗಳಿದ್ದಾವೆ, ಆದರೆ ಅವುಗಳನ್ನು ಇಲ್ಲಿ ಹಾಕಲಿಲ್ಲ ಅಷ್ಟೆ. ಸರಿನಾ? ಇನ್ನೊಂದು ವಿಷಯ ಏನು ಅಂದರೆ, ನಾವು ಈಗ ಏನು ನಿಯಮಗಳನ್ನು ಕಲ್ತ್ವಿ ಅವುಗಳನ್ನು ಬಿಟ್ಟೂ ಕೂಡ ಇನ್ನೂ ನಿಯಮಗಳು ಇದ್ದಾವೆ, ಆದರೆ ಅವುಗಳನ್ನು ನಾನು ಹೇಳಿಕೊಡಲಿಲ್ಲ, ಯಾಕಂದರೆ ಅಗತ್ಯ ಇಲ್ಲ ಅಂತ. ನಾವು ಮುಖ್ಯವಾಗಿ ಸ್ಪೋಕನ್ ಇಂಗ್ಲೀಷನ್ನ ಕಲಿಯುವಂಥದ್ದು ಅಲ್ವಾ, ಆದರೆ ಸ್ವಲ್ಪ ಮಟ್ಟಿಗೆ ಅವುಗಳನ್ನು ಬರೆಯುವುದು ಹೇಗೆ ಅನ್ನೋದನ್ನು ಕಲಿಸ್ತಾ ಇದ್ದೇನೆ ಈಗ. ಅದಕ್ಕೆ ಇಷ್ಟು ಸಾಕು, ಅರ್ಥ ಆಯ್ತಾ? ನೆಕ್ಸ್ಟ್, ಏಕವಚನ ಹಾಗೂ ಬಹುವಚನ ಒಂದೇ ಶಬ್ದ ಇರುವ ಪದಗಳು. ಅಂದರೆ ಏಕವಚನದ ಪದ, ಬಹುವಚನದ ಪದ ಎರಡೂ ಒಂದೇ ಇರುವಂತಹ ಪದಗಳು ಯಾವುವು? ಇವು. Deer, deer, offspring, offspring, Chinese, Chinese, sheep, sheep ಇತ್ಯಾದಿ. ಅಂದರೆ ಇವುಗಳನ್ನು ಬಿಟ್ಟು ಇನ್ನೂ ಹಲವಾರು ಪದಗಳು ಇದ್ದಾವೆ, ಏಕವಚನ ಹಾಗೂ ಬಹುವಚನ ಒಂದೇ ಇರುವಂಥವು. ಸರಿನಾ? ಸೊ ಇವಿಷ್ಟನ್ನು ನೀವು ನೆನ್ಪಿಟ್ಕೊಳ್ಬೇಕಾಗ್ತದೆ.
ಅರ್ಥ ಆಯ್ತಾ? ಸರಿ, ಇಲ್ಲಿಗೆ ಇಷ್ಟು ಸಾಕು. ನಿಮಗೆ ಒಂದು ಎಕ್ಸಸೈಸ್ ಇದೆ. ನಾನೀಗ ಹೇಳಿಕೊಟ್ನಲ್ಲ, ಆ ನಿಯಮಗಳನ್ನು ಬಳಸಿ ಈ ಪದಗಳ ಬಹುವಚನದ ರೂಪಗಳನ್ನು ಟೈಪ್ ಮಾಡಿ, ಕಮೆಂಟ್ ಮಾಡಿ. ಸರಿನಾ? ಸರಿ, ಇಲ್ಲಿಗೆ ಈ ವಿಡಿಯೋ ಮುಕ್ತಾಯ ಆಯಿತು. ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಧನ್ಯವಾದಗಳು.